Hi guys, welcome to my YouTube channel. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತಂದ್ರೆ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂತ Kateramma temple.
ಅವಳು ಹನ್ನೆರಡಾಳುಕ ಮಂಡೆ ಎತ್ತಿ ಎಸೆಗೆಂಟಾಕಿ ಬಂಡೆಗಾತ್ರ ಮಾರಿ ಅವಳು ಹನ್ನೆರಡಂಕಣ ಗುಡಿಯ ಒಳಗೆ ವಾಸವಾಗಿ ಹೊರಗವಳಲ್ಲೋ ಸಿದ್ದಯ್ಯ.
ನಿಮಗೆ ಯಾವುದೇ ರೀತಿ ಸಮಸ್ಯೆ ಇದ್ರೂ ಪರವಾಗಿಲ್ಲ, ಇಲ್ಲಿ ಬಂದು ಒಂಬತ್ತು ವಾರ ಕಾಯಿ ಕಟ್ಟಿದ್ರೆ ನಿಮಗೆ ಇರುವಂಥ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಹಾಗೆ ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಇರುತ್ತೆ. ಹಾಗೆ ಪಕ್ಕದಲ್ಲೇ ಗೋಶಾಲೆ ಕೂಡ ಇದೆ.
ಇಲ್ಲಿ ಕಾಯಿನ್ ಅಂಟ್ಸಿದ್ರೆ ಎಲ್ಲ ಆಗುತ್ತಂತೆ. ಸೊ ಅಣ್ಣ ಕಂಡು ಟ್ರೈ ಮಾಡ್ತಿದ್ದಾರೆ, ಅಂಟ್ಸಿದ್ರೆ ಆಗುತ್ತಾ ಇಲ್ವಾ ಅಂತ. ಸಾರಿ, ಅಂಟುತ್ತಾ ಇಲ್ವಾ ಅಂತ. ಅಂಟ್ತಾ? ಏನ್ ಬೇಡ್ಕೊಂಡೆ?
ನಿಮಗೆ ಯಾವುದೇ ಕೆಟ್ಕಣ್ ಬಿದ್ದಿದ್ರು ಇಲ್ಲಿ ಬಂದು ದೃಷ್ಟಿ ತೆಗ್ಸೋದ್ರಿಂದ ಎಲ್ಲ ದೂರ ಆಗುತ್ತೆ. ಹಾಗೆ ಇಲ್ಲಿ ವಿಶ್ವದ ಅತ್ಯಂತ ಎತ್ತರದ ಇನ್ನೂರೈವತ್ತೆರಡು ಅಡಿ ದೇವಿ ವಿಗ್ರಹವನ್ನ ಸ್ಥಾಪನೆ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಬರುವಂತ ಭಕ್ತಾದಿಗಳಿಗೆ ಪ್ರತಿ ಐದು ನಿಮಿಷಕ್ಕೊಂದು B M T C bus ವ್ಯವಸ್ಥೆ ಕೂಡ ಇರುತ್ತೆ. ಇಷ್ಟೆಲ್ಲ ತಿಳ್ಕೊಂಡು ಜನಗಳ ಅಭಿಪ್ರಾಯ ತಿಳ್ಕೊಳ್ದೆ ಹೋದ್ರೆ ಹೇಗೆ? ಬನ್ನಿ ಕೇಳೋಣ.
ಒಂಬತ್ತು ವಾರದಿಂದ ಬರ್ತಿದ್ದೀನಿ.
ಒಂಬತ್ತು ವಾರ. ನಿಮ್ಗೆ ಈ ಟೆಂಪಲ್ ಬಂದು ನಿಮ್ಗೆ ಏನು ಉಪಯೋಗ ಆಗಿದೆ?
ನಾನು ಅನ್ಕೊಂಡಿದ್ದು, ಮನ್ಸಲ್ಲಿ ಏನು ಅನ್ಕೊಂಡಿದ್ದೆ ಅವೆಲ್ಲ ಕೆಲಸಗಳೆಲ್ಲ ಆಗಿದೆ.
ಹ್ಮ್ ಹ್ಮ್ ಹಾ.
ಮತ್ತೆ ಈಗ ಮತ್ತೆ ಇನ್ನೊಂದ್ಸತಿ ಬರಬೇಕು.
ಹ್ಮ್ ಹ್ಮ್.
ಅದೊಂದು ಕೆಲಸ ಆದರೆ ಎಲ್ಲ ಇದಾಗುತ್ತೆ, ಪೂರ್ತಿ ಆಗುತ್ತೆ.
ನಿಮ್ಗೆ ಇಲ್ಲಿ ಬಂದು ಉಪಯೋಗ ಆಗಿದೆ ಅಂತ ಅನ್ಸುತ್ತಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಇನ್ನೇನ್ ಅನ್ಸುತ್ತೆ ನಿಮ್ಗೆ ಈ ದೇವಸ್ಥಾನದ ಬಗ್ಗೆ, ಈ ದೇವಿ ಬಗ್ಗೆ?
ಇನ್ನೇನಂದರೆ ಆರೋಗ್ಯ ಏನಾರ ಏರುಪೇರು ಆಗಿದ್ರೆ ಇಲ್ಲಿ ಬಂದು ಕಾಯಿ ಕಟ್ಟಿ ನಮ್ಮ ದರ್ಶನ ಮಾಡ್ಕೊಂಬಂದ್ರೆ ಎಲ್ಲ ಒಳ್ಳೇದಾಗುತ್ತೆ.
ಹ್ಮ್ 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 ಹ್ಮ್
ಇನ್ನು ನಮ್ಮ ನನ್ನ ಮನ್ಸಲ್ಲಿ ಏನಾರ ಇದ್ದರೆ ಮನೆ ಕಟ್ಟಬೇಕು, ಇಲ್ಲ ಯಾರ ದುಡ್ಡಿಗೆ ಏನಾರ ಸಾಲ ಮಾಡಿ ಏನಾರ ಲೋನ್ ಗೀನ್ ಕಟ್ಟಿದ್ರೆ ಎಲ್ಲ ಆಗುತ್ತೆ ಕೆಲಸ.
ಹ್ಮ್ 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 ಹ್ಮ್
ನನಗಂತೂ ಇಲ್ಲ, ಹಂಗೆ ಬಂದ ಮೇಲೆ ಎಲ್ಲ ಕೆಲಸ ಆಗಿದೆ.
ಹ್ಮ್ ಆಗಿದೆ.
ಹ್ಞೂ.
ಹ್ಮ್.
ಒಂದು ಒಂದು ಒಂಬತ್ತು ವಾರ ಆಯ್ತು.
ಒಂಬತ್ತು ವಾರ ಆಯ್ತು. ನೀವ್ ಅನ್ಕೊಂಡಿದ್ದೆಲ್ಲ ಇಲ್ಲಿ ಆಗಿದ್ಯಾ ನಿಮ್ಗೆ?
ಹ್ಞೂ, ಆಗ್ತಾ ಇದೆ, ಆಗತ್ತೆ, ಆಗ್ತಾ ಇದೆ.
ಆಗ್ತಾ ಇದ್ಯಾ? ನೀವು ಒಳ್ಳೇದೆಲ್ಲ ಆಗಿದ್ಯಾ ನಿಮ್ಗೆ?
ಹಾಂ, ನನ್ಗೆ ಇಲ್ಲಿ ಬಂದರೆ ಖುಷಿ, ಇಲ್ಲಿ ಬಂದರೆ ಒಂಥರ ನೆಮ್ಮದಿ. ಅದಕ್ಕೋಸ್ಕರ ಮಳೆ ಇದ್ದರೂ ನನಗೆ ಹಾರ್ಟ್ ಪ್ರಾಬ್ಲಮ್ ಇದ್ರೂ ಬರ್ತೀನಿ ಬರ್ತೀನಿ.
ಹ್ಮ್ ಹ್ಮ್. ಬರ್ತೀರಾ? ಹಾ, ನಿಮ್ಮ ಮೊಮ್ಮಕ್ಕಳವರೆಲ್ಲ? ಹ್ಮ್ ಹ್ಮ್.
ಮೊಮ್ಮಕ್ಕಳು ಇಲ್ಲೇ ನನ್ನ ಮಗಳಿರೋದು, ಅವಳನ್ನು ಈ ವಾರ ಕರ್ಕೊಂಬಂದೆ.
ಹಾ ಹಾ.
ನನ್ನ ಮಗಳು ಬರಲಿಲ್ಲ, ಮೊಮ್ಮಕ್ಕಳನ್ನಿಬ್ಬರನ್ನು ಕರ್ಕೊಂಬಂದೆ.
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದು ಒಳ್ಳೇದಾಗ್ತಾ ಇದ್ಯಾ?
ಹ್ಞೂ, ಆಗ್ತಾ ಇದೆ, ತುಂಬಾ ಒಳ್ಳೇದಾಗತ್ತೆ ನನಗೆ.
ಹ್ಮ್ ಹ್ಮ್. ಆಗ್ತಾ ಇದ್ಯಾ? ಹ್ಮ್. ದೇವಿ ಬಗ್ಗೆ ಏನಾರು ಹೇಳ್ತೀರಾ?
ಹ್ಞೂ, ದೇವಿ ಬಗ್ಗೆ ಅಂದರೆ ನಾನೇನು ಹೇಳೋದು, ನನ್ಗೆ ಒಳ್ಳೇದಾಗಬೇಕು ಅಷ್ಟೇ, ಒಳ್ಳೇದಾಗ್ತಾ ಇದೆ. ಇಲ್ಲಿ ಬಂದರೆ ನಂಗೊಂದು ನೆಮ್ಮದಿ, ನೆಮ್ಮದಿ ಒಂದು ಖುಷಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ದೂರ ಬೆಂಗಳೂರಿಂದ ಬರೋದು ನಾನು, ಬೆಂಗಳೂರಿಂದ ಬಂದು ಮತ್ತೆ ವಾಪಸ್.
ಹ್ಮ್ ಹ್ಮ್ ಹ್ಮ್. ಬೆಂಗಳೂರಿಂದ. ಹ್ಮ್ ಹ್ಮ್.
ಇಷ್ಟೆಲ್ಲ ತಾಯಿ ಬಗ್ಗೆ ತಿಳ್ಕೊಂಡು ಆ ತಾಯಿನ ನೋಡದೆ ಇರೋಕ್ಕಾಗತ್ತಾ? ನೀವು ಕೂಡ ಬಂದು ತಾಯಿ ಆಶೀರ್ವಾದ ಪಡ್ಕೊಳ್ಳಿ.